ಸೊ ಸರ್, ನಮ್ಮ ತಂದೆ ತಾಯಿ ಕಳ್ಕೊಂಡ್ರು ನಮ್ಮ ಬಾಸ್ ಆಚೆ ಬರಲಿ, ಕಾಪಾಡಲಿ ಸರ್. ಮೂವಿ ಮಾತ್ರ ನಮ್ಮ ಹಾರ್ಟಲ್ಲಿ. ಅಕಸ್ಮಾತ್ ಅವ್ರು ಬಂದಿಲ್ವಾ, ನಾನ್ ಜೈಲಿಗೆ ಹೋಗ್ತೀನಿ. ಬರ್ಲಿ ಸರ್, ದೇವಿಲ್ ಬರ್ಲಿ ಸರ್. ಕ್ರೇಜಿಗೆ ಅಪ್ಪರಪ್ಪ ನಾವು ಹೆಂಗ್ ಹೇಳ್ತೇವೆ ನಮ್ಮ ಬಾಸ್ ಕೇಳೋದು. ಈ ನ್ಯೂಸ್ನವರು ಕೆಲವ್ರು ಹೇಳ್ತಾರೆ, ಡೈವರ್ಸ್ ಹೆಂಗ್ ಮಾಡ್ದ, ಹಿಂಗ್ ಮಾಡ್ದ, MLA movie ಮಾಡಾರಲ್ಲ. ಚಿಂದಿ ಸರ್, ಕೆಲಸ ಮಾಡೋಣ ಸರ್, ಭಟ್ರು sir. Sir sentiment sir.
Songs ಎಲ್ಲ ಆಲ್ರೆಡಿ ಇಟ್ಟು.
ಏ ಸರ್, ಸೈಕೋ ಸರ್. ಏನಿದಾರೆ ಅವರು, ಬಾಸ್ ಬಗ್ಗೆ ಒಳ್ಳೇದು ಯಾರು ತರಲ್ಲ. ಬಾಸ್ಗೋಸ್ಕರ ನಮ್ಮ ಬಾಸ್ ಆಚೆ ಬಂದ್ರೆ ಸಾಕು ಸರ್, ನಮ್ಮ ಪ್ರಾಣನೇ ಕೊಡ್ತೀನಿ. ಯಾಕೆ ಗೊತ್ತಾ? ಡಾಕ್ಟರ್ ರಾಜ್ಕುಮಾರ್ ಏನ್ ಹೇಳಾರೋ ಅದೇ ತರ ನಾವು ಬದುಕಬೇಕು. ಕನ್ನಡ ಬೆಳಿಬೇಕು, ಕನ್ನಡ ಉಳಿಬೇಕು. ಅನಾಥ ಸರ್. ದೇವರು ಒಬ್ರೇ, ಎಲ್ಲ ಒಬ್ರೇ, ಅದು ನನ್ನ ಡಿ ಬಾಸ್ ಅಪ್ಪ.
ಈ ಚಿತ್ರದಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಗಣೇಶ್ ಅವ್ರದ್ದು ಒಂದು ಕ್ಯೂಟ್ನೆಸ್. ಸೆಕೆಂಡ್ ಹಾಫ್.
ಮನೆ ಲವ್ ಮಾಡಲ್ಲ, ಎಲ್ಲ ಮೋಸ ಮಾಡ್ತಾರೆ, ಎಲ್ಲ ಮೋಸ. ದೊಡ್ಡ ಮನೆ ಲೈಫ್ ಲಾಂಗ್. ಯಾಕಂದ್ರೆ ನಿರಂತರ, ಅದು ಒಂದ್ ನಿರಂತರ. ಆಗ್ಲಿ ಲೋಕಲ್ ಹುಡುಗಿನ ಬರೋರ್ನ ಲವ್ ಮಾಡಲ್ಲ, ಯಾಕಂದ್ರೆ ಅವ್ರ ಹತ್ರ ದುಡ್ಡಿರಲ್ಲ. ಹುಡುಗಿರಿಗೆ ಅವ್ರ ಹುಡುಗಿರೇ, ನಾನ್ ನಿಜ ಹೇಳ್ತೀನಿ, ದುಡ್ಡು ನೋಡ್ಬಾರ್ದು, ಯಾವಾಗಿದ್ರು ಮನ್ಸ್ ನೋಡ್ಬೇಕು. ಮನ್ಸ್ ನೋಡ್ರೆ ನಾನ್ ಚಿಕ್ಕ ಚಿಕ್ಕ ವಯಸ್ಸೇ ಇರ್ಬೋದು, ಆಗ್ಲಿ ಅನುಭವ ಜಾಸ್ತಿ ಆಗಿದೆ ನನಗೆ ಅನುಭವ.